ಕೊಡ್ಲಾ?
ಆಮೇಲೆ ನಿರ್ಬಂಧಿತದಲ್ಲಿ 25%
ಅಲ್ಲ, ಲಾಸ್ಟ್ ಟೈಮ್ ಚೀಟಿ ಕೊಡ್ಸಿದ್ರಾ?
SC STಗೆ.
ಹ್ಞೂ.
ಹೊರಗಲ್ಲು SC colony ಕುಡಿಯುವ ನೀರನ್ನು ನೀಲಂದೊಡ್ಡಿ ಗೂಡ ಮನೆಯಿಂದ ಪೈಪ್ಲೈನ್ ಕಾಮಗಾರಿ 75,000.
ಏನಾದ್ರು ಇಂಜೆಕ್ಷನ್ ಹಾಕಿದ್ರಾ?
ಜಯಲಕ್ಷ್ಮೀಪುರ ಚಿತ್ರಲೇಖ ಮನೆ ಕುಡಿಯುವ ನೀರು ಬೋರ್ವೆಲ್ಗೆ ಹೊಸ ಮೋಟರ್ ಖರೀದಿ, ಅದೇ ಬೊಂಬೆ ಹೊಡಿತೀರಲ್ಲ, 3 ಲಕ್ಷ ರಮೇಶ್.
ಚೀಟಿ ಕೊಟ್ಟಿದ್ರಾ? ಅಲ್ಲ, ಇಂಜೆಕ್ಷನ್ ಒಂದು. ಹಾಂ.
ಆಮೇಲೆ ಹೊರಗಲ್ಲು SC colony ರಾಮ ಮನೆ ಹತ್ರ ಮೋಟ್ರು ಮತ್ತು ಇದಕ್ಕೆ 99,000.
ತೊಗೊಂಡು ಬಂದಿರಿ. ಸರಿ ಆಯ್ತು.
ಆಮೇಲೆ ಆರೋಗ್ಯ ಅಭಿಮಾನಿಗೆ 1 ಲಕ್ಷ. ಅಂದರೆ ಗ್ರಾಮ ಆರೋಗ್ಯ ಅಭಿಮಾನಿಯಿಂದ ನೀವೆಲ್ಲ ಸದಸ್ಯರಾಗಿದ್ದೀರ.
ಪ್ರತಿ BP sugar ಚೆಕ್ ಮಾಡ್ತಾರೆ.
ಪ್ರತಿ ಪ್ರತಿ ಎಷ್ಟು ದಿವಸಕ್ಕೊಂದ್ಸರಿ ರೀ ನಿಮ್ಮದು ಆರೋಗ್ಯ ಅಭಿಯಾನ?
ಏನು ಕೇಳಲಿಲ್ಲ.
ಮಂಗಳವಾರ ಮಂಗಳವಾರ.
ಮಂಗಳವಾರ ಮಂಗಳವಾರ ಎಲ್ಲ ಆಡಿಗೂ.
ಪ್ರತಿ ಗ್ರಾಮದಲ್ಲಿ.
ಸಾಮಾಜಿಕ ಲೆಕ್ಕ ಪರಿಶೋಧನೆ 20,000. ಹೊರಗಲ್ಲು ಸಜ್ಜೆ ಇದು ಸರ್ಕಾರಿ RO plant 85,000. ಹೊರಗಲ್ಲು ಅಂಗನವಾಡಿಗೆ RO plant 35,000. T.ಬೇಕುಪ್ಪೆ circle ಹತ್ರ RO plant 35,000. ಅಂಗನವಾಡಿಗೆ 35,000. ತಿರುವಸಳ್ಳಿ ಅಂಗನವಾಡಿಗೆ 35,000.
ಎಲ್ಲ RO plant ಎಲ್ಲ ಅಂಗನವಾಡಿಗಳು ಕುಡಿಯುವ ನೀರಿಗೆ ಮಾಡ್ತಾರೆ.
RO plant T.ಬೇಕುಪ್ಪೆ ಸರ್ಕಾರಿ ಶಾಲೆಗೆ 35,000. T.ಬೇಕುಪ್ಪೆ ಅಂಗನವಾಡಿ RO plant 35. Srinivasahalli RO plant 35,000. Srinivasahalli RO plant 35,000. ಆಮೇಲೆ ಬೀದಿ ದೀಪ ಖರೀದಿಗೆ 99,000. ಇನ್ನೊಂದು ಬೀದಿ ದೀಪಕ್ಕೆ 92,000. ಟಿ.ಬೇಕುಪ್ಪೆ ಗ್ರಾಮದ ಕುಡಿಯುವ ನೀರಿನ ಬಿಡಿ ಖರೀದಿಗೆ 90,000. ಶ್ರೀನಿವಾಸನಹಳ್ಳಿ ಜೋಗನಸಳ್ಳಿ ಕುಡಿಯುವ ನೀರಿನ ವ್ಯವಸ್ಥೆಗೆ 97,000. ಕರಿರಾಯನದೊಡ್ಡಿ ಮಾದಪ್ಪನದೊಡ್ಡಿ ಕುಡಿಯುವ ನೀರಿಗೆ 96,000. ಟಿ.ಬೇಕುಪ್ಪೆ ಸರ್ಕಲ್ ಜೋಗನಸಳ್ಳಿ ಕುಡಿಯುವ ನೀರಿಗೆ 98,363. ಅದರಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಜಾತಿಯವರಿಗೆ ಚೌಕಸಂದ್ರ ಶಾಲೆಗೆ ಮೇಲ್ಛಾವಣಿ ರವಿಯವರು 99,000. ಚೌಕಸಂದ್ರ ಸರ್ಕಾರಿ ಸಭಾಂಗಣ ಹಾಗೂ ಮೆಸ್ ನಿರ್ಮಾಣಕ್ಕೆ 99,000. ಅವರು ಎರಡು ಮೆಂಬರ್.
ನಮ್ಮೂರ ಅಂಗನವಾಡಿ RO plant ಹಾಕಿಲ್ವಾ?
ಹಾಕಿತ್ತಲ್ಲ. 99,000 ಒಟ್ಟು ಇದು ಈ ವರ್ಷದ ಫೈನಲ್.
ಫೈನಲ್ ಆಗಿಲ್ಲ.
ಈಗ ಎಲ್ಲ ಒಂದು ನಿಮ್ಮ ಹತ್ರ ಕೇಳೇ ಬರ್ಕೊಂಡಿರೋದು, ಆದ್ರೂ ಸಭೆಯಲ್ಲಿ
ಸರ್, ಆ ಮಿಲಿಟರಿ ಸ್ಕೂಲ್ ಎಲ್ಲ ನೀರು ಬರ್ತದೆ, ಅದೇನ್ ಮಾಡೋದು?
ರಿಪೇರಿಗ
ಹಾ.
ಅವರ ಸ್ಕೂಲ್ ಐತಲ್ಲ ಸರ್, ಸ್ಕೂಲು ಮೋಲ್ಡ್ ಎಲ್ಲ ಹೊಟ್ಟೋಗ್ಬಿಟ್ಟವೆ. ಮೂರು
ಮೂರು ಮೂರು ತುಳಿತಾವೆ, ತೋರ್ಸಿರ್ಬೇಕಲ್ಲ ನೀವು.
ಇರಿ ಇರಿ, ಅದು ಬರ್ತದೆ ಸರ್. ಇಲ್ಲ ಇದೆ, ಇರಿ ಸರ್, ಅದು ಕೊಡ್ತಾರೆ ಲೆಟರ್ ಓದ್ತೀನಿ ಇರಿ. ಆಮೇಲೆ ನರೇಗಾದು ಸೇಮು, ನೀವು ಯಾವ್ದಾದ್ರು ಹೇಳಿದ್ನ ಈಗ ನೀವು ಅದಕ್ಕೆ ಆಕ್ಷನ್ ಒಗ್ಗೂಡು ಎಲ್ಲ ಹೊರದು ಹಾಕೋದು.
ಹಾಕಲ್ಲ.
ಅಂದ್ರೆ ಅಲ್ಲಿ 80,000 ಸೇರಿಸಿದೀವಿ.
ವರ್ಷಕ್ಕೊಂದು ಆಕ್ಷನ್ ಪ್ಲಾನ್
ಅಲ್ಲ, ಈ ವರ್ಷಕ್ಕೆ ಇಲ್ಲ ಹಾಕೋತಾ ಇದ್ದೀವಿ. ಅದ್ರ ಬದಲು ಒಂದು ಘಟಕನ ನಾವೇ ನಿರ್ಮಿಸ್ಬೇಕು ಅಂತ 1 ಎಕರೆ ಜಮೀನು ಕೊಟ್ಟಿದ್ದಾರೆ. ಅದನ್ನೇ ಈ ಸರಿ ಹಾಕೊಂಡಿದ್ದೀವಿ. ಇದು ಹಾಕೊಳಂಗಿಲ್ಲ ಅಂತ ಹೇಳಿ ಎತ್ತಿಟ್ಬಿಟ್ಟಿದ್ರು. ತಿರುಗಿ ಮೊನ್ನೆ CPO ಬಂದಾಗ ಪರ್ಮಿಷನ್ ತಗೊಂಡು ಹಾಕಿದ್ವಿ. ಆಮೇಲೆ
ಕನ್ವರ್ಷನ್ ಎಲ್ಲ ಹಾಕಬೇಕು. ಅದಕ್ಕೆ ಹಿಂದೆ ಶೌಚಾಲಯಕ್ಕೆ ರಿಸರ್ವ್ ಮಾಡಿದ್ದು 90 ವರ್ಷ ಕಡೆ. ಅದು ಪರ್ಮಿಷನ್ ಇಲ್ಲ ಅನ್ನೋದಕ್ಕೆ ಅವನ್ನ ಕನ್ವರ್ಟೆನ್ಸ್ಗೆ ಆ
ಆಮೇಲೆ ನಿಮ್ದು ಅಂಗನವಾಡಿ ಒಂದು ಸೇರ್ಸಿದೀವಿ.
ಆಲ್ರೆಡಿ ಪರ್ಮಿಷನ್ ಆಗಿದೆ.
ಪರ್ಮಿಷನ್ ಆಗಿದೆ. ಯಾವ್ದಿಂದ?
ನಮಗೆ ನೀವು
CDPO phone ಮಾಡಿದ್ರು ನಿನ್ನೆ, ಈ ಖಾತಾ ಮಾಡ್ಕೊಡಿ ಅಂತ. ನಿನ್ನೆ ಇಬ್ರು ಬಂದಿದ್ರು, ಇಬ್ಬರು ಮಾಮೂಲಿ ಖಾತೆ ಕೊಟ್ಟಾಗ್ಬಿಟ್ಟಿದೆ. ಆಮೇಲೆ ನಿಮ್ಮ ಊರು ಗಂಗಯ್ಯನ ದೊಡ್ಡಿಯವರು ಅಂಗನವಾಡಿ ಮೇಡಮ್ ಬಂದವ್ರೇನಪ್ಪ? ಗಂಗಯ್ಯನ ದೊಡ್ಡಿ ಅಂಗನವಾಡಿ ಮೇಡಮ್ ಬಂದವರ? ಕೂಗು. ಯಾರು ಗಂಗಯ್ಯನ ದೊಡ್ಡಿ?
ನಿನ್ನೆ ಹೋಗಿದ್ವಿ.
ಬಂದವ್ರೆ ಅಂತಿ, ಬರ್ತಾವ್ರೆ.
ಸರ್, ನಿನ್ನೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ನೀವು ನಾನು ಕೊಡ್ತೀವಿ, ಕೆಲಸ ಶುರು ಮಾಡ್ಬೋದು, ಡೆಮಾಲಿಷ್ ಮಾಡಿ.
ಧೈರ್ಯ ಇದ್ರೆ ಹಾಕೊಡ್ತೀವಿ.
ಹಾಕೊಡಿ.
ಅರ್ಧಂಬರ್ಧ ಆದ್ರೆ ಏನ್ ಮಾಡ್ತೀರಾ?
ನಿಮ್ ಜವಾಬ್ದಾರಿ.
ಅವ್ರು ಬಂದು ರಿಸರ್ವ್ ಮಾಡ್ಬೇಕು, ಯಾವತ್ತ ಮಾಡ್ತಾರೆ ಅನ್ನೋದು
ಇದೊಂದು ಕೆಲಸ ಮಾಡು, ಇವ್ರದ್ದು ಒಂದು ಸೇರಿಸ್ಕೊಂಬಿಡ ಹಾಕ್ಬಿಡ್ತಾರೆ.
ಅವರು ನಮ್ಗೆ
ಲೆಟರ್ ಕೊಟ್ಟಿದ್ದೀರಿ ಅನ್ಸುತ್ತೆ ಅದು.
ಯಾವ್ದು?
ಆಲ್ರೆಡಿ ಲೆಟರ್ ಇದೆ ಅಲ್ಲಿ.
ಇವರು ಫೋನ್ ಮಾಡಿದ್ರು ನಿನ್ನೆ CDPO, ನಿನ್ನೆ ಮಧ್ಯಾಹ್ನ ಇವಾಗ ಬಂದ್ಮೇಲೆ.
ನಾವು ಬಂದ್ಮೇಲೆ.
ಹಾ. ಬಂದ್ಮೇಲೆ. ಇಲ್ಲ.
ಅಂಗನವಾಡಿ ಬಿಲ್ಡಿಂಗ್ ಪೇಂಟಿಂಗ್
ಹೇಳಿದ್ರಿ, ಬರ್ಲಿಲ್ಲ.
ಈಗ ಅದು
ಬೇರೆ ಸಾಕು.
ಅದು ನನಗೆ
ಎಷ್ಟು ಬೇಕಾಗತ್ತೆ?
ಅಲ್ಲಿ ಚರಂಡಿ ದಕ್ಕೊಂಡು ಕಡಿಮೆ ಅಮೌಂಟ್ ಇದ್ರೆ ಹಾಕಿದ್ರೆ ಅಮೌಂಟ್
ಶಾರ್ಟೇಜ್ ಆಯ್ತದೆ ಅಂತ. ಈಗ ಯಾವ್ದು ಎಷ್ಟು ಅಂತ ಹೇಳಿ.
ಒಂದು 10-20 ಸಾವಿರಕ್ಕೆ.
ಈಗ ನನಗೆ 2 ಡೇಸ್ ಹೇಳ್ತೀನಿ ಹೇಳವ್ರೆ. ಅದು ಎರಡು ಅಂಗನವಾಡಿನೂ 2 ಡೇಸ್ ಕ್ಲಿಯರ್ ಮಾಡ್ತೀನಿ ಹೇಳವ್ರೆ.
ಏ ಸುದರ್ಶನ, ಗಂಗಯ್ಯನ ದೊಡ್ಡಿ ಒಂದು ಹಾಕ್ಬಿಡು ಅಂಗನವಾಡಿ. ಇಲ್ಲಿ ಅಂಗನವಾಡಿ ನಿರ್ಮಾಣ ಕಾಮಗಾರಿ ಹೊರಳಗಲ್ಲೊಂದು, ಜಯಲಕ್ಷ್ಮೀಪುರ ಒಂದು ಹಾಕಿದ್ದೀವಿ, ಇನ್ನೊಂದು ಗಂಗಯ್ಯನ ದೊಡ್ಡಿ.
ಬರಪತ್ತೇನಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡ್ರೆ.
ಹಾಕೊಂಡ್ಬಿಡು, ಸೇರ್ಸ್ಬಿಡು. ಆಮೇಲೆ ಹೊರಗಡೆ ಶಾಲಾ ಕಾಂಪೌಂಡ್ ನಿರ್ಮಾಣ ಒಂದು, ಹೊರಗಲ್ಲು ಶಾಲಾ ಕಾಂಪೌಂಡ್ ನಿರ್ಮಾಣ, ತಿರುಡಸಳ್ಳಿ ಶಾಲಾ ಕಾಂಪೌಂಡ್ ನಿರ್ಮಾಣ. ಎಲ್ಲಿ ಬಿಲಯ ಅಲ್ಲಿ ಪುಟ್ಮಲ್ಲವರೆಗೂ ನಂಜಯ್ಯನ ಮನೆವರೆಗೂ ಸ್ಲ್ಯಾಬು. ತಿರುಡಸಳ್ಳಿ ಇದೆ ತಾನೇ ಸ್ಲ್ಯಾಬ್?
ಸ್ಲ್ಯಾಬ್ ಯಾವ ಸರ್?
ಕಾಟಮ್ಮನ ದೊಡ್ಡಿ.
ಸ್ಲ್ಯಾಬ್ ಯಾವ ಸರ್?
ಚರಂಡಿ ಇಲ್ಲ.
ನಂಗೆ ಗೊತ್ತು, ಬರೀ ಸ್ಲ್ಯಾಬ್ ಹಾಕ್ತೀರಾ?
ಸ್ಲ್ಯಾಬೇ ಕೊಡಲ್ಲ ನರೇಗಾದಲ್ಲಿ, ಚರಂಡಿ ವಿತ್ ಇದು.
ಚರಂಡಿ ಮಾಡ್ಬೇಕಾ?
ಬರೀ ಸ್ಲ್ಯಾಬ್ ಬೇಕು ಅಂದ್ರೆ ಸ್ಟೀಲ್ ಫೈನಾನ್ಸ್ ಅಲ್ಲಿ ಹಾಕ್ತೀವಿ.
ಇದು
ಏನು ಪಟ್ಟಿದ್ದೆಲ್ಲ ಸೇರಿಸಿದ್ರಲ್ಲ ಪೇಪರ್ನವರೆಲ್ಲ ಏನು
ನಾನು ಹೇಳ್ತೀನಿ ಅದು.
ಆಮೇಲೆ ಕಾಟಮ್ಮ.
ಈಗ ನಾನು ಹೇಳ್ತೀನಿ, ಅದು ನಮ್ಮೂರು ಸೇರಿಸ್ಕೊಳ್ಳಿ ಅಲ್ಲಿಗೆ ಹೇಳ್ತೀನಿ.
ಏನಿರೋ ದುಡ್ಡಿರೋದು ಪಂಚಾಯತಿ ಆಮೇಲೆ.
ಟ್ರೈನ್ ಕಾಂಕ್ರೀಟ್ ಟ್ರೈನ್ಗೆ ಉಳ್ಳಪ್ಪ ಮನೆಯಿಂದ
ಪಂಚಾಯತಿ.
ಏನ್ ಡಾಕ್ಟರ್ ಸಮಾಚಾರ?
ಊರಿನ ಮುಂದಿನ ಕೆರೆವರೆಗೆ. ಡಕ್ ಬೇಡ, ಬರೀ ಡ್ರೈನ್ ಮಾಡ್ತೀನಿ ನಾನು.